ತನಗೆ ಬಿಸಿಯೂಟ ತೆಗೆದಿಟ್ಟಿಲ್ಲವೆಂದು ನಖಸಿಕ ಅಂತ ಹೊತ್ತಿ ಉರಿದ ಹೃದಯಹೀನ ಶಿಕ್ಷಕಿಯೊಬ್ಬಳು ಏನೂ ಅರಿಯದ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಮನೋ ಇಚ್ಛೆ ಥಳಿಸಿರುವಂತಹ ಹೃದಯ ವಿದ್ರಾವಕ ಘಟನೆಯೊಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜುಂಬನ ಬೈಲ್ ಗ್ರಾಮದಲ್ಲಿ ನಡೆದಿದೆ. ಹೌದು, ಎಂದಿನಂತೆ ಇಂದು ಗ್ರಾಮದ ಮಕ್ಕಳು ಬಿಸಿಯೂಟ ಸೇವಿಸಿ ತಮ್ಮ ಪಾಡಿಗೆ ತಾವು ಆಟ ಪಾಠದಲ್ಲಿ ತಲ್ಲೀನರಾಗಿದ್ದ ವೇಳೆ ಏಕಾಏಕಿ ರೌದ್ರಾವತಾರದ ಮೋಡ್ಗೆ ಪರಿವರ್ತಿತಗೊಂಡ ಅತ್ಯಂತ ಹೃದಯಹೀನ ಶಿಕ್ಷಕಿಯೊಬ್ಬಳು ಶಾಲಾ ವಿದ್ಯಾರ್ಥಿನಿಯರಿಗೆ ತನ್ನ ಪಾಲಿನ ಬಿಸಿಯೂಟವನ್ನ ಕೇಳಿದ್ದಾರೆ. ಅದ್ಯಾಕೋ ಇಂದು ಈ ಶಿಕ್ಷಕಿಯ ಪಾಲಿನ ಕವಳ ಎತ್ತಿಟ್ಟಿರಲಿಲ್ಲವಂತೆ. ಇಷ್ಟಕ್ಕೆ ದೇಹದಲ್ಲಿರೋ ನೆತ್ತರು ತಲೆಗೇರಿಸಿಕೊಂಡು ಶಿಕ್ಷಕಿ ಯುದ್ಧಕ್ಕೆ ನಿಂತಿದಂತೆ ವಿದ್ಯಾರ್ಥಿಯರನ್ನ ಕರೆದುಕೊಂಡು ಹೋಗಿ ಶಾಲಾ ಕೊಠಡಿಯೊಂದರಲ್ಲಿ ಕೂಡಿಹಾಕಿ ತನ್ನ ಕೈಯಲ್ಲಿದ್ದ ಕೋಲನ್ನೇ ದುರ್ಗಾಮಾತೆಯ ಶಸ್ತ್ರವೆಂದು ತಿಳಿದು ಅದರಿಂದ ಮನಸೋ ಇಚ್ಛೆ ಥಳಿಸಿದ್ದಾಳೆ. ಆ ಶಿಕ್ಷಕಿಯ ಹೊಡೆದ ಒಂದೊಂದು ಏಟು ಅದೆಷ್ಟು ತೀವ್ರವಾಗಿದ್ದವು ಎಂದರೆ ಪಾಪದ ಮಕ್ಕಳು ಅಕ್ಷರಶಃ ತತ್ತರಿ ಹೋಗಿದ್ದಾರೆ. ತಲೆಗೇರಿದ್ದ ನೆತ್ತರು ಕಣ್ಣಿಗಿಳಿದು ಕೆಂಡದಂತೆ ಸುಡುತ್ತಿದ್ದ ಕಣ್ಣುಗಳನ್ನ ಇಷ್ಟಗಲ ಮಾಡಿಕೊಂಡು ಮಕ್ಕಳನ್ನ ಬಿಡದೆ ಥಳಿಸಿದ್ದಾಳೆಂದು ಆರೋಪಿಸಲಾಗಿದೆ. ಬಿದ್ದ ಒಂದೊಂದು ಏಟು ಚೇಳು ಕಡಿದಷ್ಟು ವೇದನೆ ನೀಡಿದೆ. ಹೀಗಾಗಿ ಇನ್ನು ತಾವು ಉಳಿಯೋದಿಲ್ಲವೆಂದು ಅರಿತ ಮಕ್ಕಳು ಹೇಗೋ ಕೊಠಡಿಯಿಂದ ಹೊರಗೋಡಿ ಬಂದಿದ್ದಾರೆ. ಅಷ್ಟಾದರೂ ಬಿಡದ ಹೃದಯಹೀನ ಶಿಕ್ಷಕಿ ತನ್ನ ಕೈಲಿದ್ದ ಕೋಲಿನಂತ ಅಸ್ತ್ರವನ್ನ ಹಿಡಿದು ಮಕ್ಕಳ ಹಿಂದೆ ಓಡಿದ್ದಾರೆ. ಈ ವೇಳೆ ತಪ್ಪಿಸಿಕೊಳ್ಳುವ ಧಾವಂತದಲ್ಲಿ ಕೆಲ ಮಕ್ಕಳು ನೆಲಕ್ಕೆ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ.
ಸುಮಾರು ಒಂದು ಏಳೆಂಟು ಮಕ್ಕಳಿಗೆ ಒಂದು ನಮ್ಮ ಟೀಚರ್ಸ್ ಹೊಸ್ದಾಗಿ ಬಂದಿದ್ರು. ಅವರು ನಮಗೆ ಮೊದಲೇಕ ಟೀಚರ್ಸ್ ಇಲ್ಲ ಅಂತೇಳಿ ನಮ್ಮದು ಕ್ಷೇತ್ರ ಹಿಂದೆ ಬಿದ್ದಿತ್ತು. ಇವತ್ತು ನೋಡಿ ಒಂದು ಚಲೋ ಕಲಿಸ್ತಾರೆ ಮಕ್ಕಳಿಗೆ ಅಂತೇಳಿ ಹಾಕ್ಕೊಂಡಿವಿ. ಅವರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಮಕ್ಕಳಿಗೆ ಏಕ್ದಮ್ ಒಂದು ರೂಮ್ನ್ಯಾಗ ಹಾಕಿ ಪೂರ್ತಿ ಹೆಣ್ಣು ಹುಡುಗರ್ದು, ಗಂಡು ಹುಡುಗರಿಗೆ ಯಾರು ಕೈ ಹಚ್ಚಿಲ್ಲ. ಸುಮಾರು ಒಂದು ಏಳೆಂಟು ಹೆಣ್ಣು ಹುಡುಗರಿಗೆ ಪಸಂದ ಮನಸ್ಸಿಗೆ ಬಂದಂಗೆ ಎಲ್ಲಿ ಗಂಟ್ಲಕ್ಕೂ ಕೋಲ್ಲೆ ತಲೆಗೆ ಮಡ್ಡಿ ಎದ್ದಂಗೆ ಹೊಡೆದಾರೆ.
ಇನ್ನು ಮಕ್ಕಳ ಚೀರಾಟ ಗಮನಿಸಿದ ಜನರು ಶಾಲೆ ಒಳಗೋಡಿ ಬಂದು ಶಿಕ್ಷಕಿಯನ್ನು ತಡೆದಿದ್ದಾರೆ. ಘಟನೆಯನ್ನ ಅರಿತ ನಂತರ ಮಮ್ಮಲ ಮರುಗಿದ ಜನರು ಶಾಲಾ ವಿದ್ಯಾರ್ಥಿನಿಯರನ್ನ ಸಂತೈಸಿದ್ದಾರೆ. ಈ ವೇಳೆ ಮಕ್ಕಳು ಅಂತ ಶಿಕ್ಷಕಿ ತಮಗೆ ಬೇಡವೆಂದು ಅವಲತ್ತುಕೊಂಡಿದ್ದಾರೆ.
ಊಟ ಕೊಟ್ಟಿಲ್ಲ ಅಂತ್ರಿ.
ಯಾವ ಊಟ ಕೊಡಬೇಕಾಗಿತ್ತು? ಮಧ್ಯಾಹ್ನ ಬಿಸಿ ಊಟ ಬರ್ತೈತಲ್ಲ, ಆ ಊಟ ಅವ್ರು ಕೊಡ್ಬೇಕಾಗಿತ್ತಾ? ಹಾಂ, ನೀವು ತಂದು ಕೊಡ್ಬೇಕಾಗಿತ್ತಾ? ಅದ್ರ ಸಂಬಂಧ ಅವ್ರು ಹೊಡೆದ್ರು. ಯಾರೇ ಒಬ್ರಿಗೆ ಹೊಡೆದ್ರು, ಇಬ್ರಿಗೆ ಹೊಡೆದ್ರು? ಕ್ಲಾಸ್ನಾಗ ಕುಂತವ್ರಿಗೆ ಅಷ್ಟ್ರಿಗೂ ಹೊಡೆದಾರ. ಹೆಣ್ಣು ಹುಡುಗರು ಅಷ್ಟೇ ಹೊಡೆದಾರ? ಎಷ್ಟನೇ ಕ್ಲಾಸಿನ ಹುಡುಗರು ಹೊಡೆದಾರ?
ಎಲ್ಲ ಕ್ಲಾಸ್ನವ್ರಿಗೂ ಹೊಡೆದಾರ? ಪಾಠ ಮಾಡೋದಿಲ್ಲ. ಸರ್, ಯಾವ ಕ್ಲಾಸ್ ತೊಗೊಂತಾರ ಅವರು? ಕನ್ನಡ ಒಂದ. ಎಲ್ಲ ಕ್ಲಾಸಿಗೆ ಕನ್ನಡ ಒಂದ ತೊಗೊಂತಾರ.
ಇನ್ನು ಮಕ್ಕಳನ್ನ ತಿದ್ದಿ ತೀಡಿ ಸಮಾಜಕ್ಕೆ ಕೊಡುಗೆಯನ್ನಾಗಿ ರೂಪಿಸಬೇಕಿದ್ದ ಶಿಕ್ಷಕಿಯೋರ್ವಳು ಇಡೀ ಶಿಕ್ಷಕರ ಕುಲವೇ ತಲೆ ತಗ್ಗಿಸುವಂತೆ ಮಾಡಿದ್ದಾಳೆಂದು ಆರೋಪಿಸಿರುವ ಗ್ರಾಮಸ್ಥರು ಹಾಗೂ ಪೋಷಕರು, ಅತ್ಯಂತ ಪವಿತ್ರ ವೃತ್ತಿಯಲ್ಲಿ ಇಂಥವರು ಇರುವುದು ಬೇಡವೇ ಬೇಡ, ಹೀಗಾಗಿ ಇವರನ್ನ ತಕ್ಷಣ ವರ್ಗಾಯಿಸಬೇಕು ಎಂದು ಒತ್ತಾಯಿಸಿದ್ದಾರೆ. Nine live news, Dharwad.